ಸ್ನೇಹಿತರೆ, ಇದು ರಾಷ್ಟ್ರಕವಿ ಕುವೆಂಪು ಅವರ ಸ್ಮಶಾನ ಕುರುಕ್ಷೇತ್ರ.
ದೃಶ್ಯ 2. ಸ್ಮಶಾನ ಕುರುಕ್ಷೇತ್ರದ ಮತ್ತೊಂದು ಭಾಗ. ಕತ್ತಲೆಯ ಅಂತರಾಳದಲ್ಲಿ ಪಂಜುಗಳ ಓಡಾಟವು, ಸ್ವಲ್ಪ ಮಾತ್ರ ಸ್ಪಷ್ಟ ಮನುಷ್ಯಾಕೃತಿಗಳ ಚಲನೆಯೂ ಕಾಣಿಸುತ್ತಿದೆ. ಆ ವ್ಯಕ್ತಿಗಳು ಬರುಬರುತ್ತಾ ಸಮೀಪವಾಗುತ್ತವೆ. ಗೀರ್ವಾಣ, ನೀಲಾಕ್ಷ, ಚಾಣೂರರೆಂಬ ಮೂರು ಜನ ಕಿಂಕರರು ಪಂಜಿನ ಬೆಳಕಿನಲ್ಲಿ ಅತ್ತಿತ್ತ ತಿರುಗುತ್ತಾ ಬಗ್ಗಿ ಬಗ್ಗಿ ನೋಡುತ್ತಾ ಹುಡುಕುತ್ತಾ ಬರುತ್ತಾರೆ. ಒಂದೊಂದು ಸಲ ಹೆಣದ ಮೇಲೆ ಬಿದ್ದ ಹೆಣಗಳನ್ನು ನೂಕಿ ನೋಡುತ್ತಾರೆ. ಬರೀ ಹೆಣಗಳನ್ನಲ್ಲ, ಹೆಣಗಳ ಮೇಲೆ ಬಿದ್ದ ಹೆಣಗಳನ್ನ ತಳ್ಳಬೇಕು. ಒಂದೊಂದು ಸಲ ಕೆತ್ತಿ ಹೋದ ಮುಖಮಂಡಲಗಳನ್ನು ಪರೀಕ್ಷಿಸುತ್ತಾರೆ. ಅವರು ಕೌರವೇಂದ್ರನನ್ನು ಹುಡುಕಿಕೊಂಡ ಬಂದ ಚಾರರು. ತಮ್ಮ ಸ್ವಾಮಿಯ ಪರಾಭವವನ್ನು ಕೇಳಿ ಆತನಿರುವ ತಾಣವನ್ನು ಕಂಡುಹಿಡಿದು ಸೇವೆ ಮಾಡಲು ಆತುರರಾಗಿ ಬಂದಿದ್ದಾರೆ. ಇವರು ದುರ್ಯೋಧನನ್ನ ಹುಡ್ಕೊಂಡು ಬಂದಿರುವಂತವರು. ಗೀರ್ವಾಣ ಪಂಜನ್ನು ಸ್ವಲ್ಪ ಮೇಲಕ್ಕೆತ್ತಿ, ಎಚ್ಚರಿಕೆ ಎಚ್ಚರಿಕೆ ಚಾಣೂರ, ಕತ್ತಲಲ್ಲಿ ಮುಂಚೆ ಮುಂದೆ ನಡೆಯದಿರು, ನೆತ್ತರುಗೆಸರಿನಲ್ಲಿ ನಿಮಿರಿ ನಿಂತ ಕೋಲ್ದುದಿಗಳಡಗಿಹವು. ಚಾರೂಣ ನಿಲ್ಲುತ್ತಾನೆ. ಹಂಗೆ ಸುಮ್ಮನೆ ಓಡ್ಬಿಡ್ಬೇಡ, ಆ ಬಾಣಗಳು ಸರಳಗಳಿರ್ತವಲ್ಲ, ಅದ್ರ ಚೂಪು ಭೂಮಿಯಲ್ಲಿ ಸಿಕ್ಕಾಕೊಂಡಿರ್ತದಲ್ಲ, ಆ ರಕ್ತದ ಮಡುವಿನಲ್ಲಿ ಆ ಬಾಣಗಳು ಕಾಣೋದಿಲ್ಲ, ನೀನ್ ಕಾಲಿಟ್ಬಿಡ್ತೀಯ ಅಂತ. ನೀಲಾಕ್ಷ ಗೀರ್ವಾಣ ದೀವಿಗೆಯ ನಿತ್ತ ಹಿಡಿ, ಮಣಿಮುಕುಟ ಮಸ್ತಕದ ಕಲಿಯೋರ್ವನಿಲ್ಲಿ ಪಟ್ಟಿಹನು, ಆಕೃತಿಯಳೆಮ್ಮೊಡೆಯನನೇ ಹೋಲುವನು. ನೋಡೋದಕ್ ನಮ್ಮ ಒಡೆಯಂತರನೇ ಅವನೇ, ಈ ಕಡೆ ಇಡಿ, ಈ ಕಡೆ ಇಡಿ ದೀಪ. ಚಾಣೂರ ಓಡಿ ಬಂದು ಎಲ್ಲಿ ಎಲ್ಲಿ? ಮೂವರೂ ಪಂಜಿನ ಬೆಳಕಿನಲ್ಲಿ ಬಗ್ಗು ನೋಡುತ್ತಾರೆ. ನೀಲಾಕ್ಷ, ನಿನಗೇನು ಹುಚ್ಚು ಹಿಡಿದಿದೆಯೇ? ಕಂಡ ಕಂಡ ಪೆಣವೆಲ್ಲವಂ ಎಮ್ಮೊಡೆಯನೆಂದರಹುತಿಹೆ. ಸಿಕ್ ಸಿಕ್ದವ್ರನ್ನೆಲ್ಲ ಇವನು ನಮ್ಮ ಒಡೆಯನೇ, ನಮ್ಮ ಒಡೆಯನೇ ಅಂತ ಇದೆಯಲ್ಲ, ತಲೆ ಕೆಟ್ಟೋಗೈತ ನಿನ್ಗೆ. ಚಾಣೂರ ಕರಡಿಯನ್ ಕಂಡಳುಕಿದಾತಂಗೆ ಕಗ್ಗಲ್ಲೇ ಕರಡಿಯಂತಹುದೇ. ಅವನು ಯಾವಾಗ್ಲೂ ಕರಡಿಯನ್ ನೋಡ್ಬಿಟ್ಟು ಬೆಚ್ಬಿಟ್ಟವನೆ, ಹಂಗಾಗಿ ಕತ್ಲಲ್ಲಿ ಕಲ್ಲನ್ನು ನೋಡಿದ್ರು ಇದು ಕರಡಿ ಇರ್ಬೋದಾ ಅಂತ ಎದುರ್ತಾವನೆ. ಅಂತೆ ನೀಲಾಕ್ಷಂಗ ನಿಬಿರಂ ಕುರುಚಕ್ರವರ್ತಿಯಂತೆ ತೋರುವುದು. ಹಂಗೆ ಸಿಕ್ ಸಿಕ್ಕದ ಹೆಣ ಎಲ್ಲ ಇವನೇ ದುರ್ಯೋಧನಂತರ ಕಾಣಿಸ್ತಾ ಇದ್ದಾನಂತೆ ಪಾಪ. ನೀಲಾಕ್ಷ ದುಃಖದಿಂದ ನಿಡುಸುವಿದು, ಅಯ್ಯೋ ಕೌರವ ಕುಲವೇಂದ್ರನನ್ ನೋಡುವಾಸೆ ನನಗೆ ಮರುಳು ಮರಿದಂತಿಹುದು. ಕಣ್ಣೀರು ಮಿಡಿದು ಈ ಪೆಣದ ಬಣಬೆಯೊಳು ಕುರುಪತಿಯನೆಂತು ಹುಡುಕುವುದು ನಾನರಿಯೆ, ಶವಗಳಂ ತುಳಿ ತುಳಿದು ಪೆಣದಿನಿಗಳಾಗುತಿಹವು.
ಈ ರಾಶಿಯಲ್ಲಿ ನಾನು ಎಲ್ಲಪ್ಪ ಹುಡುಕ್ಲಿ? ಶವಗಳನ್ನೆಲ್ಲ ತುಳಿದು ತುಳಿದು ಹೆಣಗಳು ಸಣ್ಣವಾಗೋಗ್ತವೆ, ಹೆಣಗಳು ಪೆಣದಿನಿಗಳಾಗುತಿಹವು. ಇದೇನೋ ಅದ್ಭುತವಾದ ಅರ್ಥ ಇದೆ, ನನಗೆ ಗೊತ್ತಾಗ್ತಾ ಇಲ್ಲ. ಶವಗಳಂ ತುಳಿ ತಿಳಿದು ಪೆಣದಿನಿಗಳಾಗುತಿಹವು ಅಂದು ಹುಡುಕಿ ಹೇಳ್ತೀನಿ ಆಮೇಲೆ. ಚಾಣೂರ ಬಾಣದ ಮೊನೆಗಳ ಮೆಟ್ಟಿ ಮೆಟ್ಟಿ ನನ್ನಡಿಗಳೆರಡೂ ಜರ್ಜರಿತವಾಗಿಹುದು. ಇದೇನು ರಣರಂಗಮೋ ಪಾಳ್ಗೊಲೆಯ ನೆಲೆಯೋ? ಬಾಣಗಳೆಲ್ಲ ಬಿದ್ದಿದವಲ್ಲ, ನಡೀತಾ ನಡೀತಾ ಅವೆಲ್ಲ ಚುಚ್ಚಿ ಚುಚ್ಚಿ ನನ್ನ ಕಾಲೆಲ್ಲ ರಕ್ತ ಹರಿತಾ ಇದೆ. ಇದೇನು ರಣರಂಗವೋ ಇಲ್ಲ ಪಾಳ್ಗೊಲೆಯ ನೆಲೆಯೋ? ಕೊಲೆ ಮಾಡುವುದಕ್ಕೆ ಬಂದಿದ್ದಂತ ಜಾಗವೋ ಇಲ್ಲ ರಣರಂಗವೋ? ಇನ್ನೆಗಂ ಸಮರರಂಗಂ ಇನಿತು ಭಯಂಕರಮೆಂದು ನಾನರಿದುದಿಲ್ಲ. ಸಮರ ಸಮಯಕ್ಕಿಂತಲೂ ಸಮರೋಪಸಂಹಾರದಿ ಮಸಣವೇ ಮಿಗಿಲು ಪಡೆದಿಹುದಲ್ತೆ. ಹೆಂಗ್ ಹೇಳ್ತಾ ಇದ್ದಾರೆ ಅಂದ್ರೆ, ಸಮರ ಸಮಯಕ್ಕಿಂತಲೂ ಸಮಾರೋಪ ಸಂಹಾರದಿ, ಯುದ್ಧ ನಡೆಯುವಾಗ ಇಷ್ಟೊಂದು ಕ್ರೌರ್ಯತೆ ಕಾಣ್ತಿರ್ಲಿಲ್ವಂತೆ, ಯುದ್ಧ ಮುಗಿದ ಮೇಲೆ ನೋಡುವ ಸೀನೆ ಭಯಂಕರವಾಗಿದೆಯಲ್ಲಪ್ಪ. ಕಾಳಗದಿಂತೈತಃ ನಾಶಗುಂದಲೆಯಂ ನಾನಿಂದು ಮನ ಕಂಡೆ. ಕಾಳಗ ಅನ್ನುವುದು ಎಂಥ ಸರ್ವನಾಶವನ್ನ ತರುತ್ತದೆ ಅಂತ ಇವತ್ತು ನನಗೆ ಅರ್ಥ ಆಗ್ತಾ ಇದೆ. ಕಟ್ಟಕಡೆಗಿಂತಂಟಾಗುವುದೆಂದು ಮೊದಲೆಂದು ತಿಳಿದವರಾರು? ಕಟ್ಟಕಡೆಗೆ ಹಿಂಗಾಗ್ತದೆ ಅಂತ ಮೊದಲೇ ತಿಳಿದವರು ಯಾರಪ್ಪ? ಅದ್ಯಾವುದೋ ಒಂದು ಹಾಡು ಐತಲ್ಲ, ಯಾರ್ಯಾರ ಜೀವನ ಹೆಂಗಂತ ಮೊದಲೇ ಹೇಳೋ ಭಗವಂತ, ಆಸೆ ಇಲ್ದಂಗೆ ಬದುಕ್ತೀವಿ ಅಂತ. ಹಂಗೆ ಯುದ್ಧ ಶುರು ಮಾಡಕ್ ಮೊದ್ಲೇ ಯಾರಿಗ್ ಗೊತ್ತಿತ್ತು ಈ ತರದ ಎಂಡಿಂಗ್ ಐತೆ ಅಂತ ಪಿಕ್ಚರಲ್ಲಿ. ಸಮರ ಕಲಾಕೋವಿದರೆಂದು ಪೆಸರಾಂತ ಮೈಗಲಿಗಳನ್ ತುಳಿಲಾಲ್ಗಳನ್ ಬಿಲ್ಲೋಜರನ್ ಇಚ್ಛಾಮರಳಿಗಳನ್ ಚಿರಂಜೀವಿಗಳನ್ ತನ್ನ ದಳದೊಳೆಯ ಪಡೆದ ಎಮ್ಮಡೆಯಂ ಸೋಲುಪ್ಪದೆಂದಾದರೂ ಬಗೆದಿರುದರ್. ಯಾರ್ಯಾರಿದ್ರು ನಮ್ಮ ಟೀಮಲ್ಲಿ, ನಮ್ಮ ಓನರ್ ಕಡೆ, ನಮ್ಮ ಬಾಸ್ ಕಡೆ ಇದ್ದವ್ರು ಯಾರ್ಯಾರು, ಎಲ್ಲ ಡಿ ಬಾಸ್ ಕಡೆ ಇದ್ದವರು ಅಂದ್ರೆ ಮೈಗಲಿಗಳು, ಬಿಲ್ಲೋಜರ್, ಇಚ್ಛಾಮರಣಿಗಳು, ಚಿರಂಜೀವಿಗಳು, ಇಂಥವ್ರೆಲ್ಲ ಇದ್ರು ನಮ್ಮ ದಳದಲ್ಲಿ. ಎಂತೆಂಥವ್ರಿಗೆ ಹೋಗಿ ಕ್ಯಾನ್ವಾಸ್ ಮಾಡಿದ್ದೆ ನಾನು ಮಂಡ್ಯದಲ್ಲಿ, ಪಟ್ನದಲ್ಲಿ ಕ್ಯಾನ್ವಾಸ್ ಮಾಡಿದ್ದೆ, ಮಂಡ್ಯದಲ್ಲಿ ಕ್ಯಾನ್ವಾಸ್ ಮಾಡಿದ್ದೆ, ನಾರ್ತ್ ಕರ್ನಾಟಕದಲ್ಲಿ ಕ್ಯಾನ್ವಾಸ್ ಮಾಡಿದ್ದೆ. ನನ್ನನ್ನು ಯಾರು ಮುಟ್ಟಕ್ಕಾಯ್ತದೆ ಅನ್ಕೊಂಡಿದ್ನಲ್ಲಪ್ಪ ದುರ್ಯೋಧನ. ಸಮರ ಕೋವಿದರೆಂದು, ಸಮರ ಕಲಾಕೋವಿದರೆಂದು, ಮಾಮೂಲಿ ಕೋವಿದರಲ್ಲ ಇವರು, ಕಲಾಕೋವಿದರು, ಸೃಜನಾತ್ಮಕವಾಗಿ ಇವರು ಯುದ್ಧ ಮಾಡುವಂಥವ್ರು, ಅಂಥವರೆಲ್ಲ ಇದ್ರಲ್ಲ. ನೀಲಾಕ್ಷ ಆರೇನ್ ಮಾಳ್ಪರ್ ಬಿದಿಯಡ್ಡ ಬರ್ಪಾಳ್ಗಳ್ ಮುಂದೆ ನಡೆ ಗೀರ್ವಾಣ ಎಮ್ಮೊಡೆಯಂ ಕಟ್ಟಕಡೆಯ ಸೇವೆಯನಾದರಂಗೈದು ಸೈಪಂ ಪಡೆಯಂ. ನಡಿ ನಡಿ ಹುಡುಕಿ ಫಸ್ಟು ನಮ್ಮ ದುರ್ಯೋಧನನ್ಗೆ ಒಂದಷ್ಟು ಸೇವೆನಾದ್ರೂ ಮಾಡ್ಬಿಡೋಣ.
ಎಮ್ಮೊಡೆಯನನ್ನರ್ ಮತ್ತಾವ ದಾತಾರನಂ ಇನ್ನಿಳೆಯ ಮೇಲಾವು ಕಾಣೆವು. ದಯೆಯೊಳಾತಂಗೆ ದೊರೆಯಪ್ಪರಾರಿಹರು? ಡಿಂಗರಿಗರ್ಗೆ ಆತನೊಲು ಕಡುನೇಹಮಂ ತೋರ್ಪ ಚಕ್ರವರ್ತಿಗಳಾರು ಈ ತಿರೆಯೊಳಿರ್ಪರು? ಈ ಧರೆಯಲ್ಲಿ ಇನ್ಯಾರಪ್ಪ ನಮ್ಮ ದಯೆಯಲ್ಲಿ ದುರ್ಯೋಧನನ್ ಬಿಟ್ರೆ ಇನ್ಯಾರಪ್ಪ? ಬಡವರಿಗೆ ಕಡುನೇಹಮಂ ಅಷ್ಟೊಂದು ಸ್ನೇಹವನ್ನು ತೋರಿಸ್ತಿದ್ದಂಥ ಚಕ್ರವರ್ತಿಗಳು ಈ ತಿರೆಯೊಳು ಯಾರು ಇರೋದಕ್ಕೆ ಸಾಧ್ಯವೇ? ನಮಗಾತನೇ ತಂದೆಯಾಗಿರ್ದನ್, ಆತನಳಿದ ಬಳಿಕ ನಾವೆಲ್ಲರೂ ತಿರಿದುಂಬ ದೇಶಿಗಳಲ್ತೆ. ಭೂಮಿನೇ ಇಲ್ದೇನೆ ಇರುವಂತ ಪರದೇಶಿಗಳು ನಾವೀಗ ಅಂತ ಮಹಾತ್ಮ ಸತ್ ಮೇಲೆ. ಹಾ ತಂದೆ, ಎಲ್ಲಿ ನರಳುತ್ತ ಪಡಿಯಳು ನರಳುತ್ತ ಪುಡಿಯೊಳು ಪವಡಿಸಿ ಪೊರಳುತಿಹೆ. ಏನ್ ಸಾಲ್ ನೋಡಿ, ಪುಡಿಯೊಳು ಪವಡಿಸಿ ಪೊರಳುತಿಹೆ, ಎಲ್ಲಿ ಬಿತ್ಕೊಂಡು ಒದ್ದಾಡ್ತಾ ಹೊರಳಾಡ್ತಾ ಇದೀ. ಗೀರ್ವಾಣ ಎಮ್ಮೊಡೆಯ ಎದೆಯನರಿವ ನಲ್ಗದೆಯೊಂದನ್ನಿಮಗೊರೆವನ್ ಆಲಿಸಿ. ನಮ್ಮ ಒಡೆಯಂದು ಒಂದ್ ಮಾತು ಹೇಳ್ತೀನಿ ಕೇಳು. ಒರ್ದಿನಂ ನಟ್ಟಿರುಳ್ ಆನ್ ರುಜಿಯಂ ನೊಂದು ನೆರಳಿ ಸಜ್ಜೆಯೊಳ್ ಪವಡಿಸಿರ್ದೆ. ಎನ್ನಾಕೆ ಎನ್ನ ಪೊರೆವಳೆ ಕುಳಿತು ಕಂಬನೀಗಳಂ ಸೂಸುತ್ತಿರ್ದಳ್. ಎನಗೆ ಕಡೆಗಾಲಂ ಬಳಿಸಾರಿ ಬಂದಿತ್ತು. ಆ ಪೊಳ್ತಿಯೊಳೆಮ್ಮ ಬೀಡಾರದ ಬಾಗಿಲನ್ ಆರೋ ತಳ್ಳಿದ ಬೋಲಾಯಿತು. ಎನ್ನಾಕೆ ಆರವರ್ ಎಂದು ಕುಳಿತಲ್ಲಿಯೇ ಕೂಗಿದಳು. ಆಕೆ ಕರುಣೆಯಂ ತುಂಬಿ ತುಳುಕುವ ಕೊರಲೊಂದು ಆನ್ ಬಂದಿಹೆನ್ ಚಾಣೂರ ಬಾಗಿಲನ್ ತೆರೆ ಎಂದಿತು. ತೆರೆಯೇ ಚರರೊಬ್ಬರಲ್ಲದಿಹೆ ಒಂಟಿಗನಾಗಿ ಮೈಮರೆಸಿಕೊಂಡು ಬಂದ ಕೌರವಸ್ವಾಮಿಯನ್ ಕಂಡೆನ್. ಎನಗೆ ಪರಮಾತ್ಮನನ್ ದರ್ಶಿಸಿದ ಭಕ್ತನಂತೆ ಸಂತಸಂ ಮಿಗಿಲಾಗಿ ರುಜಿಯಡಗಿದುದು. ಕುರುಕುಲ ಸಾರ್ವಭೌಮನೆಲ್ಲಿ ಆನೆಲ್ಲಿ ಆತನೆಮ್ಮ ಇಷ್ಟದೈವಮೇ ದಿಟಂ. ಅವನು ಆರೋಗ್ಯ ಕೆಟ್ಟೋಗಿ ಪಾಪ ಮನೇಲಿ ಮಲಗಿದ್ನಂತ ಒಂದಿನ. ಆಗ ಯಾರೋ ಬಂದು ಬಾಗಿಲು ತಟ್ಟಿದ್ರೆ ಅವನ ಹೆಂಗಸು ಯಾರು ಅಂತ ಕೇಳಿದ್ರೆ, ನಾನ್ ಬಂದಿರುವುದು ಚಾರುಣ, ಬಾಗಿಲು ತೆಗೆ ಅಂತ ಹೇಳ್ತಂತೆ ಒಂದ್ ಧ್ವನಿ. ತೆಗೆದು ನೋಡಿದ್ರೆ ಕೌರವ. ನಾನು ಹುಷಾರಿಲ್ಲ ಅಂತ ಅಂದು ಕಾರಣಕ್ಕೆ ಕೌರವಂತ ಕೌರವನೇ ಬಂದ್ಬಿಟ್ಟವನಲ್ಲ. ಕುರುಕುಲ ಸಾರ್ವಭೌಮನೆಲ್ಲಿ ಆನೆಲ್ಲಿ? ಸತ್ಮೇಲೆ ಹಿಂಗೆಲ್ಲ ನೆನ್ಸ್ಕೊತಾ ಇರ್ತೀವಲ್ಲ. ಅದಕ್ಕೆ ಇನ್ನೊಂದು ಕಿಂಕರ ಹೇಳ್ತದೆ, ಸೋತೊಡೆಯನ್ ಗೆದ್ದೊಡೆಯನ್ ಬಿದ್ದಡೆಯನ್ ನರಕದೊಳಿರ್ದೊಡೆನ್ ಸಗ್ಗದೊಳಿರ್ದೊಡೆನ್ ಎಮ್ಮೊಡೆಯನ್ ತಾನಾವಾಗಂ ಎನ್ನೊಲ್ಮೆಯೊಡೆಯನೈಸೆ. ಎಲ್ಲೇ ಇರ್ಲಿ, ಸೋತಿರ್ಲಿ, ಸತ್ತಿರ್ಲಿ, ಗೆದ್ದಿರ್ಲಿ, ಸ್ವರ್ಗದಲ್ಲೇ ಇರ್ಲಿ, ನರಕದಲ್ಲೇ ಇರ್ಲಿ, ನಮ್ಮ ಒಡೆಯ ಯಾವತ್ತಿದ್ರೂ ನಮ್ಮ ಒಡೆಯನೇ ಅಲ್ವೇ.
ಗೀರ್ವಾಣ. ಅವನ ಮತಿ ನಮಗೆ ಮತಿ, ಅವನ ಗತಿ ನಮಗೆ ಗತಿ, ಬನ್ನಿಂ ತಂದೆಯಂ ಹುಡುಕುವಂ. ಕಿಂಕರರು ಹುಡುಕುತ್ತಾ ಹೋಗಿ ಕತ್ತಲಲ್ಲಿ ದೂರಾಗುತ್ತಾರೆ. ಮಾತೆಯೊಬ್ಬಳು ತನ್ನ ಕಂದನನ್ನು ಕೂಡಿಕೊಂಡು ರೋದಿಸುತ್ತಾ ಬರುತ್ತಿದ್ದಾಳೆ. ಆಕೆಯ ಗಂಡನು ಮಡಿದ ಪಾಂಡವರ ಪಕ್ಷದವರಲ್ಲಿ ಒಬ್ಬ ಕಾಲಾಳು. ಆ ರಾತ್ರಿ ಪತಿಯ ದೇಹವನ್ನು ಹುಡುಕಲು ಸ್ಮಶಾನ ಕುರುಕ್ಷೇತ್ರಕ್ಕೆ ಬಂದಿದ್ದಾಳೆ. ಕಂದ: ಅಮ್ಮ, ಕತ್ತಲೆಯೊಳೆಲ್ಲಿ ಹೋಗುತ್ತಿಹೆ? ಮಗು: ತಿರೆಗೆ ನಿನ್ನನ್ ಪಡೆದವನ ರುದ್ರಭೂಮಿಗೆ. ಏನ್ ಸಾಲು! ಎಲ್ಲೋಗ್ತಾ ಇದೀಯ ಅಂದ್ರೆ ನಿನ್ನನ್ನ ಭೂಮಿಗೆ ತಂದನಲ್ಲ, ಅವನು ಯಾವ ಭೂಮಿಯಲ್ಲಿ ಬಿದ್ದಿದ್ದಾನೆ ಅಂತ ನೋಡಕ್ ಹೋಗ್ತಾ ಇದ್ದೀನಿ. ಎಷ್ಟು ದೂರ? ಅದಿರುವುದೆಲ್ಲಿ? ಅದನ್ನೇ ಹುಡುಕುತೆಹೆನು ಕಂದ. ಬಗ್ಗಿ ಒಂದು ಹೆಣವನ್ನು ನೋಡುತ್ತಾಳೆ. ಕಂದನೂ ಹೋಗಿ ನೋಡಿ, ಅಮ್ಮ, ಆರಿವನು? ಯಾವನೋ ನಿನ್ನಂತಹ ಮುದ್ದು ಕಂದನನ್ ಪಡೆದಿಹ ತಂದೆ ಈತನು ಮಗು. ಇಲ್ಲೇಕೆ ಮಲಗಿಹನು? ಇವನಿಗೆ ಮನೆ ಇಲ್ಲವೇ? ದೇಸಿಗನೇ? ಹಿಂಗೆಲ್ಲ ಮಕ್ಕಳು ಕೇಳ್ತವೆ ಪ್ರಶ್ನೆನ. ಏನ್ ಹೇಳ್ತೀರಾ? ನಾವು ಸೃಷ್ಟಿಸ್ಕೊಂಡಿರುವ ಮನೆ ಹಾಳು ಜಗತ್ತಿಗೆ ಯಾಕೆ ಜಗಳಾಡ್ತಾವ್ರೆ, ಯಾಕೆ ಕಿತ್ತಾಡ್ತಾವ್ರೆ ಅಂದಾಗ ಏನ್ ಹೇಳ್ತಾರೆ ತಾಯಿ? ಏನೋ ಸುಳ್ಳು ಹೇಳ್ಬೇಕು. ಬಾಳು ಏನೆಂಬುದನ್ ಅರಿಯದಿಹ ಈ ಕೂಸಿಗೆ ಸಾವಿನ ಪರಿಚಯಮಂ ನಾನೆಂತು ಮಾಡಿಕೊಡಲಿ? ಕಂದ, ಕಾಳಗದ ನೆಲೆದೊಳೆ ವೀರರಿಗೆ ಬೀಡಿಲ್ಲ ಎಂದು ಹೇಳುವುದೆಂತು? ಸತ್ತವರ ಸಂಘದಲ್ಲಿ ಸತ್ತವರ ನೇಹದಲ್ಲಿ ಬಾಳುತಿಹ ಈತನದು ದೇಸಿಗನೆಂದು ಕರೆವುದೆಂತು? ಇವ್ರಿಗೆ ಊರಿಲ್ವಾ, ಊರು ಮನೆ ಏನಿಲ್ವಾ ಅಂತ ಕೇಳಿದೆಯಲ್ಲ ಮಗು. ಅಯ್ಯೋ, ಯುದ್ಧ ಮಾಡೋರ್ಗೆ ಯಾವ ಊರು ಯಾವ ದೇಶನಪ್ಪ? ಸಮರವಿಲಯಾಗ್ನಿಗೆ ಬಾಳನು ಬೇಳಿದಿವನು ಜವನಿದ್ದಿಯಲ್ಲಿಹನು ಮರಳಿ ಎಚ್ಚರನು. ಮರಳಿ ಮೇಲೇಳನೆ? ಮೇಲೇಳನು. ಮರಳಿ ಮಾತಾಡನೆ? ಇಲ್ಲ. ನನ್ನಂತೆ ಇವನಿಗೊಬ್ಬ ಕಂದನಿಹನೆಂದು ಹೇಳಿದೆಯಲ್ಲ, ಆ ಕಂದನನ್ನು ಮರಳಿ ಎದೆಗಪ್ಪಿ ನಲಿಯನೆ? ಶೋಕ ಹೆಚ್ಚಿ, ಇಲ್ಲ ಮಗು, ಇಲ್ಲ. ಇನ್ನಿವನನು ಚೆಲುವಾದ ಆ ತಿರವೆಣ್ಣಿನಂಕದಲ್ಲಿ ಸಂಚರಿಸಲಾರನು. ಕಾಲ್ಗಳು ಅಡಗಿಹುವು. ಇನ್ನಿವನ ಕೊರಲಿಂದ ಮಾನವರಾಡುವ ಇಂಚರ ಮಾತುಗಳು ಹೊರಹೊಮ್ಮಲಾರವು. ನಾಲಿಗೆ ಎಳಿದುಹುದು. ಇನ್ನೀತನೆದೆಯಲ್ಲಿ ಸತಿಪ್ರೇಮ ಸುತವಾತ್ಸಲ್ಯ ಬಂಧು ಮಮತೆ ಕರುಣೆ ನಯ ದಯೆ ಮೊದಲಾದ ಮಾನವೀಯ ದಿವ್ಯಭಾವಗಳಲ್ಲಿ ಒಂದಾದರೂ ಮೂಡಲರಿದು. ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ನಗಲಾರನಿವನು, ಈತನಳಲೂ ಆರನು, ಸುಖ ಪಡಲೂ ಲಾರನು, ದುಃಖ ಪಡಲೂ ಆರನು. ಶಿವ ಶಿವ, ಸಾವಿನ ಮೌನಕ್ಕಿಂತಲೂ ಬಾಳಿನ ಗೋಳೆ ಲೇಸಲ್ತೆ.
ಹೆಂಗೋ ಕಿತ್ತಾಡ್ಕೊಂಡ್ ಬದುಕ್ಬಿಡೋದಪ್ಪ, ಸಾವು ಸೃಷ್ಟಿಸುವ ಮೌನ ಇದೆಯಲ್ಲ ಅದು ಸಹಿಸಲ ಸಾಧ್ಯ ಅಂತ ಹೇಳ್ತಾ ಇದ್ದಾಳೆ. ಕಂದ, ಈತನಿಗೊಂದು ಬರಿಯ ಎಲುಬು ಬಾಡುಗಳ ಗೂಡು. ಬರುವವರು ಹೇಳದಿಹ, ಇರುವವರು ಕಾಣದಿಹ, ಹೋದವರು ಬಾರದಿಹ ಸಾವಿನ ನಾಡು ಈತನಿಗೆ ಬೀಡು. ಈಗಳೀತಂಗೆ ಪಿತೃತ್ವವಿಲ್ಲ, ಪತಿತ್ವವಿಲ್ಲ, ಬಂಧುತ್ವಮಿಲ್ಲ, ಶತ್ರುತ್ವಮೂ ಇಲ್ಲ. ಈತನೀಗಳಣ್ಣನೂ ಅಲ್ಲ, ತಮ್ಮನೂ ಅಲ್ಲ. ಇನ್ನೇನಾಗಿರುವನಮ್ಮ? ಹೆಣ, ಹೆಣ, ಸತ್ತ ಸುಡುಗಾಡಿನ ಹೆಣ. ಅಮ್ಮ, ನಾ ವರಸುತಿಹ ನಮ್ಮ ತಂದೆಯೂ ಇವನಂತೆ ಆಗಿರುವನೇನು? ಮಾತೆ ಕಂದನನ್ನು ಬಿಗಿದಪ್ಪಿ ರೋದಿಸುತ್ತ, ಅಯ್ಯೋ ನನ್ನ ಜೀವದ ಕಣ್ಣೆ, ಬಾಳಿನ ನೊಲ್ಮೆಯ ನಿಂತು ತೋರುತಿಹ ನಿನ್ನ ಮುಗ್ಧತನದೆದುರು ಸಾವೆನಿತು ಕರ್ಕಶತರಮಾಗಿ ತೋರುತಿಹೆ. ಮಾತೆ ಬಿಕ್ಕಿ ಬಿಕ್ಕಿ ಅಳುವ ಕಂದನನ್ನು ಕರೆದುಕೊಂಡು ಗೋಳಿಡುತ್ತಾ ಕತ್ತಲೆಯಲ್ಲಿ ಅದೃಶ್ಯವಾಗುತ್ತಾಳೆ. ಇಲ್ಲಿಗೆ ಎರಡನೇ ದೃಶ್ಯ. ನಾಳೆ ಇನ್ನೊಂದು ದೃಶ್ಯವನ್ನ ಕಂಟಿನ್ಯೂ ಮಾಡುವ. ಅದರಲ್ಲಿ ಮರಳು ಅಂತ ಹೇಳ್ತಾರಲ್ಲ, ಮರಳು ಅಂದ್ರೆ ಈ ಯುದ್ಧದಲ್ಲಿ ಇವರು ಇರ್ತಾರೆ, ಅದೊಂದು ಕಲ್ಪನೆಯ ಆಕೃತಿ, ಅವೇನ್ ಮಾತಾಡ್ಕೊಳ್ತವೆ. ಮತ್ತೆ ಕೃಷ್ಣ ಯುದ್ಧಕ್ಕೆ ಬಂದು ಯುದ್ಧ ರಂಗದಲ್ಲಿ ಬಂದು ನೋಡಿದಾಗ ಒಂದು ಮುದುಕಿ ಜೊತೆ ನಡೆಯುವ ಒಂದು ಕಾನ್ವರ್ಸೇಷನ್, ಮತ್ತೆ ಸಂಜಯ ಧೃತರಾಷ್ಟ್ರ, ಅದಾದ ನಂತರ ಪಾಂಡವರು, ಎಲ್ಲ ಚಿಕ್ಕ ಚಿಕ್ಕ ದೃಶ್ಯಗಳೇ ಇವೆ. ಜಗತ್ತಿನ ಬಹು ಸೂಕ್ಷ್ಮವಾದ ಪಾಠಗಳನ್ನ ಇಲ್ಲಿ ಸ್ಮಶಾನ ಕುರುಕ್ಷೇತ್ರದಲ್ಲಿ ಕುವೆಂಪು ಹೇಳಿದ್ದಾರೆ. ಸ್ಮಶಾನ ಕುರುಕ್ಷೇತ್ರವನ್ನು ಕುವೆಂಪು ಮೊದಲನೇ BA, ಮೊದಲನೇ ಅಥವಾ ಎರಡನೇ MA ಮಾಡ್ತಿದ್ದಾಗ ಬರೆದ್ರು. ಪ್ರಾಬಬ್ಲಿ ನಾವೆಲ್ಲರೂ ಕುವೆಂಪುಗಿಂತ ವಯಸ್ಸಿನಲ್ಲಿ ಹಿರಿಯರು, ಈ ನಾಟಕವನ್ನು ಬರೆದ ವಯಸ್ಸಿನನ್ನ ಕಲ್ಪಿಸ್ಕೊಂಡ್ರೆ. ಆದ್ರೆ ಕುವೆಂಪುಗಿದ್ದ ವಿಶಾಲತೆ ಇದೆಯಲ್ಲ, ಅದು ಅಮೋಘ ಆಶ್ಚರ್ಯ. ನಮಗಿಂತ ಚಿಕ್ಕ ಒಬ್ಬ ಯುವಕ ಇಂಥ ಅದ್ಭುತವಾದ ಕಲ್ಪನೆ, ಇಷ್ಟು ಅದ್ಭುತವಾದ ತಿರುಳನ್ನ ಇರುವ ಒಂದು ಕೃತಿಯನ್ನ ಬರೆದಿದ್ದಾನೆ, ಅದು ಆಶ್ಚರ್ಯ. ಈ ಕೃತಿಯನ್ನ ಬರೆದಾಗ ಆಗೆಲ್ಲ ಮೊದಲು ಕೈಯಲ್ಲಿ ಬರೆದಿರುವ ಹಸ್ತಪ್ರತಿಗಳನ್ನ ಸ್ನೇಹಿತರೆಲ್ಲ ಓದ್ತಾ ಇರ್ತಿದ್ರಲ್ಲ, ಇವರು ಗುರುಗಳಾದ ವೆಂಕಣ್ಣಯ್ಯನ್ಗೂ ಗೊತ್ತಾಗಿರ್ತದೆ, ಕುವೆಂಪು ಪುಟ್ಟಪ್ಪ ಇದನ್ನು ಬರ್ದಿದ್ದಾನಂತೆ ಅಂತ. ಆಗ ಇವರು ಮೈಸೂರು ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅವರ ಅಣ್ಣ ಅಲ್ಲಿ ಲೈಬ್ರರಿಯನ್ ಆಗಿರ್ತಾರೆ. ಆ ಲೈಬ್ರರಿಯನ್ ಅವ್ರಿಗೆ ವಿಷಯ ತಿಳಿಯುತ್ತೆ, ಅವ್ರಿಗೆ ವೆಂಕಣ್ಣಯ್ಯವ್ರ ಪರಿಚಯ ಚೆನ್ನಾಗಿರುತ್ತೆ. ಅವರು ನೋಡ್ರಿ, ನಿಮ್ಮ ಸ್ಟೂಡೆಂಟ್ ಒಬ್ಬ ಯಾರೋ ಸ್ಮಶಾನ ಕುರುಕ್ಷೇತ್ರ ಅಂತ ನಾಟಕ ಬರ್ದಿದ್ದಾನಂತೆ, ಯಾರು ಕೇಳಿದ್ರು ಅದು ಅದ್ಭುತವಾಗಿದೆ ಅಂತ ಹೇಳ್ತಾರೆ. ಒಂದಿನ ಶನಿವಾರ ಬಂದು ನನಗೆ, ನಾವೇ 3-4 ಜನ ಇರ್ತೀವಿ ಫ್ರೆಂಡ್ಸು, ಆಗ ಓದ ಕೇಳ್ರಿ, ಕೇಳಬೇಕು ಅಂತ ಆಸೆ ಆಗೈತೆ ಅಂತ. ಕುವೆಂಪು ಒಂದಿನ ಶನಿವಾರ ಹೋಗಿ ಕ್ಲಾಸ್ ಅವರ್ಸ್ ಮುಗಿದ ಮೇಲೆ ಅಲ್ಲಿ ಇದ್ದ ಲೈಬ್ರರಿಯನ್ನು ಮತ್ತೆ ಅವರ ಇಬ್ಬರು ಲೆಕ್ಚರರ್ಗಳಿಗೆ ಕೂರಿಸ್ಕೊಂಡು ಈ ಸ್ಮಶಾನ ಕುರುಕ್ಷೇತ್ರವನ್ನ ತಾವೇ ಓದಿ ಹೇಳ್ತಾರೆ. ಅದು ಓದಿ ಮುಗಿದು ಹೊರಗೆ ಬಂದ ನಂತರ ಅಷ್ಟರಲ್ಲಿ ಮೂರು ಜನ ಹೊರಗೆ ಬಂದಿರ್ತಾರೆ. ಅವರು ಮಾತಾಡ್ಕೊಳ್ತಾ ಇರ್ತಾರೆ, ಏನ್ರಿ ಜಗತ್ತಿನ ಯಾವ ಸಾಹಿತ್ಯದಲ್ಲಿ ಇಂಥ ಅದ್ಭುತವಾದ ಕೃತಿ ಐತ್ರಿ, ಇದನ್ನೇನಾದ್ರೂ ಇಂಗ್ಲಿಷಿಗೆ ಟ್ರಾನ್ಸ್ಲೇಟ್ ಮಾಡಿದ್ರೆ ನೊಬೆಲ್ ಯಾವ ಲೆಕ್ಕ ರೀ. ಆಗ ಇದು ಬರೀ ಹಸ್ತಪ್ರತಿಗೆ ಕುವೆಂಪುಗೆ ಸಿಕ್ಕಿದ್ದಂತಹ ಒಂದು ಪ್ರಶಂಸೆ. ಅದು ಕುವೆಂಪುಗೆ ಹೇಳೋದಿಲ್ಲ, ಕುವೆಂಪು ದೂರದಲ್ಲಿ ನಿಂತಿರ್ತಾರೆ, ಅದನ್ನ ಕೇಳಿಸ್ಕೊಳ್ತಾರೆ ಕುವೆಂಪು.
ಆ ಯುದ್ಧದ ಅನಾಹುತದಿಂದಾಗಿ ಅವರು ಟಾಲ್ಸ್ಟಾಯಿಯ ವಾರ್ ಆ್ಯಂಡ್ ಪೀಸ್, ಯುದ್ಧ ಮತ್ತು ಶಾಂತಿಯನ್ನು ಮೇಲಿಂದ ಮೇಲೆ ಮೇಲೆ ಅವರಿಗೆ ಟಾಲ್ಸ್ಟಾಯನ್ನು ಅವರು ಓದಿದ್ದೇ ಆಗ. ಅದು ಕಾರ್ಡಿ ಮತ್ತು ಟಾಲ್ಸ್ಟಾಯ್ ಇಬ್ಬರು ಇವರನ್ನು ಪ್ರಭಾವಿಸಿದವರು.
ಇನ್ನೊಬ್ರು ಯಾರು ಸರ್?
ಹಾರ್ಡಿ ಇಂಗ್ಲಿಷ್ ಕವಿ.
ಯಾವ್ದು ಬರ್ದಿದ್ದಾನ ಅವನು?
ಅವನದೆಲ್ಲ ಕವನಗಳು, ನಾಟಕ ಕೂಡ ಉಂಟು. ಬಟ್ ಟಾಲ್ಸ್ಟಾಯದ್ದು ಯುದ್ಧ ಮತ್ತು ಶಾಂತಿ ಮತ್ತು ಅನ್ನಕರಣಿನಿದೆ ಎರಡು ಕುವೆಂಪುಗೆ ಎಸ್ಪೆಷಲಿ ಯುದ್ಧ ಮತ್ತು ಶಾಂತಿಯಿಂದ ಅವರು ಮನುಷ್ಯ ವಿಶ್ವಮಾನ ಆಗ್ಬೇಕಂತ ಹೇಳುವ ಇದನ್ನು ಮತ್ತೆ ಮತ್ತೆ ಪ್ರತಿಪಾದನೆ ಮಾಡಲಿಕ್ಕೆ ಕಾರಣವೇ ಅದಂತ ಹೇಳ್ಬೋದು.
ನನ್ಗೆ ಈ ವಿಪರ್ಯಾಸ ಏನಂದ್ರೆ ಸರ್, ಈ ಟಾಲ್ಸ್ಟಾಯ್ ತನ್ನ ಕೊನೆಯ ಜೀವನದ ಕೊನೆಯ ಹಂತದಲ್ಲಿ ಅವನು ಈತ ದೊಡ್ಡ ಫಿಲಾಸಫರ್ ಆದ. ಆದ್ರೆ ಅದೃಷ್ಟ ಏನಂದ್ರೆ ಗಾಂಧಿ ಮತ್ತೆ ಕುವೆಂಪು ಅವನು ಓದ್ಕೊಂಡು ಯುವಕರಾಗಿದ್ದಾಗ್ಲೇನೆ ಇನ್ಸ್ಪೈರ್ ಆಗ್ಬಿಟ್ರು. ಹಂಗಾಗಿ ಟಾಲ್ಸ್ಟಾಯ್ ತತ್ವಗಳನ್ನ ಟಾಲ್ಸ್ಟಾಯ್ಗಿಂತ ಜಾಸ್ತಿ ಚೆನ್ನಾಗಿ ಯೂಸ್ ಮಾಡ್ಕೊಂಡವರು ಗಾಂಧಿ ಮತ್ತೆ ಕುವೆಂಪು.
ನೀವು ಕುವೆಂಪು ಸಾಹಿತ್ಯ ನೋಡಿದ್ರೆ ಅವರು 17, 18, 20, 21ಕ್ಕೆ ಬರೆದ ಪದ್ಯವನ್ನು ಈಗದ ಒಬ್ಬ ಪ್ರಬುದ್ಧ ಕವಿ 50-60ಕ್ಕೆ ಬರೀಲಿಕ್ಕೆ ಕಷ್ಟ ಉಂಟು. ನೀವು ಅವರ ಉದ್ದಕ್ಕೆ ನೋಡಿ, ಅವರ ನೆನಪಿನ ದೋಣಿಯಲ್ಲಿ ಅವರು ಯಾವ ಯಾವ ದಿವಸ ಯಾವ ಯಾವ ಹಾಡು ಬರೆದಿದ್ದಾರೆ ಅಂತ ಅವರು ಹೇಳ್ತಾ ಹೋಗ್ತಾರೆ. ಮತ್ತೆ ನಾವು ನೋಡುವಾಗಲೂ ಸಂಗ್ರಹದಲ್ಲಿ ಆ ಏಜಿನಲ್ಲಿ ಒಂದು ಆ ಪ್ರಬುದ್ಧತೆ ಮತ್ತು ಒಂದು ಆ ನಿಸರ್ಗ ಪ್ರೀತಿ, ಮಾನವ ಪ್ರೀತಿ, ಮತ್ತೆ ಒಂದು ಸಮಾಜದ ಬಗ್ಗೆ ಒಂದು ಎಚ್ಚರಿಕೆ ಕೊಡುವ ಒಂದು ತೀಕ್ಷ್ಣವಾದ ಒಂದು ಚುರುಕು ಮುಟ್ಟಿಸುವ ವಿಧಾನ, ಅದು ಅಷ್ಟು ಬೇಗ ಬೇಗ ಬಂದಿದೆ ಹೆಚ್ಚಿನವರಿಗೆ. ಬಟ್ ಆ ಪ್ರಾಯದಲ್ಲಿ ಏನೋ ಬರೆದ್ರೆ ನಾಲ್ಕು ಪ್ರೇಮ ಕವನ ಬರ್ಬೋದು, ಎರಡು ದೇಶಭಕ್ತಿ ಗೀತೆ. ಬಟ್ ಇವರು ತುಂಬ ಆ ನಿವೇದನ ಗೀತೆಗಳನ್ನು ನೋಡಿ, ನಿನ್ನೆಡೆಗೆ ಬರುವಾಗ, ಮುಚ್ಚಮರೆ ಇಲ್ಲದೆ ನಿನ್ನ ಮುಂದೆಲ್ಲವನು, ಈ ಹಾಡುಗಳು, ದೇಹವಿದು ನೀನಿರುವ ಗುಡಿ ಎಂದು ತಿಳಿದು, ಒಂದು ಎಷ್ಟು ಇದಕ್ಕೆ ಅದೊಂದು ಅಧ್ಯಾತ್ಮದ ತುತ್ತ ತುದಿಯಲ್ಲಿರುವಂಥ ಒಂದು ನಿವೇದನ ಗೀತೆಗಳು.
ಏನು
ಅದನ್ನು ಸಣ್ಣ ಏಜಿಗೆ ಬರೆದಿದ್ದಾರೆ. ಈಗ ಪುತಿನ ಬರೆದಿದ್ದಾರೆ, DVG ಬರೆದಿದ್ದಾರೆ, ವನಸು ಮೊದಲೆನ್ನ ಜೀವನವಂತ, ಅದೆಲ್ಲ ಪ್ರಬುದ್ಧರಾದ ಮೇಲೆ ಬರೆದದ್ದು. ಬಟ್ ಇವರು ಆ ಟೈಮಲ್ಲಿ ಅದು ಬರೆದದ್ದು ಆಶ್ಚರ್ಯ. ನೀವು ಅವರದ್ದು ಉದ್ದಕ್ಕೆ ನೆನಪಿನ ದೋಣಿಯಲ್ಲಿ ಅವರು ಹಾಡು ಬರೆದ ಇದನ್ನು ನೋಡ್ತಾ ಹೋಗಿ ನಾವು ಆ ಏಜಲ್ಲಿ ನಮಗೆ ಆಶ್ಚರ್ಯ ಆಗ್ತದೆ. ಅದು ಕೂಡ ಒಂದು ತುಂಬ ಒಂದು ಕವಿತ್ವ ಇರುವಂಥ ಫ್ಯಾಮಿಲಿಯಿಂದಲೋ ಅಥವಾ ಪ್ರಕೃತಿಯ ಹಿನ್ನೆಲೆ ಇತ್ತು, ಎಜುಕೇಶನ್ ಇತ್ತು, ಒಳ್ಳೆ ಗೆಳೆಯರಿದ್ದರು ಅಷ್ಟೆ.
ಅಲ್ಲ ಸರ್, ನನ್ಗೆ ಇನ್ನೊಂದು, ನಾವು ಮೊನ್ನೆ ಚರ್ಚೆ ಮಾಡ್ತಾ ಇದ್ದೋ ಒಂದ್ಸಲ, ಈ ಗಿರೀಶ್ ಕಾಸರವಳ್ಳಿ, ಗಿರೀಶ್ ಕಾರ್ನಾಡು ಇವರೆಲ್ಲ ತಮ್ಮ ಅದ್ಭುತವಾದ ಕೃತಿಗಳನ್ನ ಸೃಷ್ಟಿ ಮಾಡಿರುವುದು 25ನೇ ವರ್ಷದೊಳಗೆ. ಆಶ್ಚರ್ಯ. ಅವರು ತುಗುಲಕ್ಕು ಇದು ತಲೆದಂಡ ಅವರೇ ಬರ್ದಿರೋದ, ಅದು ಎಲ್ಲಾನು 25ನೇ ವಯಸ್ಸೊಳಗೆ ಬರೆದ್ಬಿಟ್ಟಿದ್ರು. ಅದೇ ಗಿರೀಶ್ ಕಾಸರವಳ್ಳಿ ಅವರು 25ನೇ ವಯಸ್ಸೊಳಗೆ ಮಾಡಿರವೇ ಅದ್ಭುತ ಸಿನಿಮಾಗಳು ಇವತ್ತಿಗಿಂತ.
ವಿಜಯ್ ಸರ್, ಸೀತೆ ಅಂತೂ.
ನಿಮಗೆ ಆಶ್ಚರ್ಯ ಆಗ್ಬೋದು, ಭೈರಪ್ಪ ಉತ್ತರಕಾಂಡದಲ್ಲಿ ಏನು ಬರ್ದಿದಾನಲ್ಲ ಅದನ್ನು 60 ವರ್ಷದ ಹಿಂದೆ ನಮ್ಮ ಯಕ್ಷಗಾನ ಪಂಡಿತ ದೇರಾಜ ಸೀತಾರಾಮಯ್ಯನವರು ಬರೆದಿದ್ದಾರೆ. ರಾಮರಾಜ್ಯದ ರೂವಾರಿ ಮತ್ತು ರಾಮರಾಜ್ಯದ ಪೂರ್ವರಂಗ ಅಂತ ಎರಡು ಬುಕ್ ಉಂಟು, ಸಣ್ಣ ಸಣ್ಣದು. ಅದರಲ್ಲಿ ಡಿಟೇಲ್, ಇನ್ನೂ ಡಿಟೇಲ್ ಉಂಟು. ಎಲ್ಲಿ ತನಕ ಅಂತ ಹೇಳಿದ್ರೆ, ಅವ ಯುಧಾಜಿತ್ತು ಭರತನನ್ನು ಕರ್ಕೊಂಡು ಬರ್ಲಿಕ್ಕೆ ಈಗ ದಶರಥ ಸತ್ತಾಗ ಆ ರಾಜನಿಗೆ, ಆ ಅಶ್ವಪತಿ ಕೇಕಯನಿಗೆ ಅಥವಾ ಅವನ ಮಾವ ಕೈಕೇಯಿಯ ತಮ್ಮನಿಗೆ, ಅಶ್ವಪತಿಗೆ, ಇವನಿಗೆ ಯುಧಾಜಿತ್ತಿಗೆ, ಅವರಿಗೆ ಹೇಳದೆ ಕರ್ಕೊಂಡು ಬರ್ತಾರಲ್ಲ ಇವರು ಖಾಲಿ ವಸಿಷ್ಠರು ಓಲೆ ಕಳಿಸಿ. ಅವ ಏನೋ ಪಿತೂರು ಇರ್ಬೇಕಂತ ಅವನಿಗೆ ಅಲ್ಲೆಡೆ ಅವ ಹಿಂದೆ ಬರ್ತಾನೆ, ಇವನಿಗೆ ಗೊತ್ತೇ ಇಲ್ಲ. ಅಯೋಧ್ಯೆ ಮುಟ್ಟಿ ಅರಮನೆ ಮುಟ್ಟಿದ ನಂತರ ಅವ ಹಿಂದೆ ಹೋಗುವುದು, ಅದನ್ನು ಬರ್ತಿದ್ದಾರೆ ಅವರು. ನಂತರ ಕೌಸಲ್ಯದ ಪರಿಸ್ಥಿತಿ ಹೇಗಿತ್ತಂತ ಹೇಳಿದ್ರೆ, ಅವರು ಕಾಡಿಗೆ ಹೋದ ನಂತರ ಮನೆಗೆ ದೀನ್ಸಿ ಅದನ್ನು ಇರಾವತಿ ಕರ್ವೆಯವರು ಕೂಡ ರಾಮಾಯಣ ಮಹಾಭಾರತ RG ಭಂಡಾರ್ಕರ್ನಲ್ಲಿ ಸ್ಟಡಿ ಮಾಡಿದವರು ಅವರು ಬರೀತಾರೆ. ಅದು ರಾಮಾಯಣದಲ್ಲಿ ಶ್ಲೋಕಗಳೇ ಉಂಟು. ಆ ರಾಜ್ಯ ನನಗಿರ್ಲಿ, ನಿನಗಿರ್ಲಿ, ನಿನಗಿರ್ಲಿ, ಅವನಿಗಿರ್ಲಿ ಅಂತ ಹೇಳುವಾಗ ಆ ರಾಮನಿಗೆ ಕಾಡಿಗೆ ಹೊರಡುವ ಸಂದರ್ಭದಲ್ಲಿ ಕೈಕೇಯಿ ಮತ್ತು ಕೌಸಲ್ಯರ ಮಾತುಗಳಲ್ಲಿ ಉಂಟು. ಒಂದು, ರಾಮನೊಟ್ಟಿಗೆ ಇಡೀ ರಾಜ್ಯವೇ ಜನರೇ ಹೋಗ್ತಾರೆ, ದೇಶ ಹೋಗ್ತಾರೆ ಅಂತ ದಶರಥ ಹಾಗೆಲ್ಲ ಹೇಳುವಾಗ, ಅಥವಾ ಇವರು ಸುಮಂತ್ರ ಎಲ್ಲ ಹೇಳ್ತಾರೆ, ರಾಮನೊಟ್ಟಿಗೆ ನೀವೇ ಕೂತ್ಕೊಳ್ಳಿ, ನೀನು ನಿನ್ನ ಮಗ ರಾಜ. ಅಯ್ಯೋ, ಹಾಗಾದ್ರೆ ರಾಮನೊಟ್ಟಿಗೆ ಪ್ರಜೆಗಳು ಸಿರಿ ಹೋದ್ಮೇಲೆ ಇದು ಹುಳಿ ಆರಿದ ಸಿಹಿ ಆರಿದ ಮದ್ಯ, ಆ ಮದ್ಯವನ್ನು ಅವನೇ ಕುಡಿಯಲಿ, ನನಗೆ ನನ್ನ ಮಗನಿಗೆ ಬೇಡ ಅಂತ. ಆಗ ಕೌಸಲ್ಯ ಹೇಳ್ತಾಳೆ, 14 ವರ್ಷ ಭರತ ಆಡಿದ್ರೆ ನಂತರ ಅದು ಸಿಗುವುದು ಅವನಿಗೆ, ಅದು ಕೂಡ ಹುಳಿಯಾದ ಮದ್ಯ, ಸಿಹಿ ಆರಿದ ಅಂದ್ರೆ ಮದ್ಯಪಾನ ಕೂಡ ಸ್ತ್ರೀಯರಲ್ಲಿ ಆ ಟೈಮ್ನಲ್ಲಿ ಅರಮನೆಯಲ್ಲಿ ಇತ್ತು ಅಂತ ಆಯ್ತಲ್ಲಿ. ಅದು ಇದರಲ್ಲಿ ಕೂಡ ಬರ್ತದೆ, ಉತ್ತರಾಖಂಡದಲ್ಲಿ ಕೂಡ ಸೀತೆ ರಾಮ ವನವಿಹಾರ ವರ್ಣನೆಗೆ ಬರುವಾಗ ಉತ್ತರಾಖಂಡದಲ್ಲಿ 28ನೇ ಸರ್ಗದಲ್ಲಿ ಬರ್ತದೆ. ಅಂದ್ರೆ ಅಷ್ಟು ಜಗಳಾಡಿಕೊಂಡಿದ್ರು, ಈ ರಾಜ್ಯ ಎನ್ನುವುದು ಹುಳಿಯಾದ ಮದ್ಯ ನಿಮಗೆ ಇರಲಿ ಅಂತ. ಅದನ್ನು ಪ್ರೂವ್ ಮಾಡ್ತಾಳೆ ಅವಳು ಕೈಕೇಯಿ ಅವಳು ಹೋದ ನಂತರ. ಅದನ್ನು ದೇರಜಿಯವರು 60 ವರ್ಷ ಹಿಂದೆ ಬರೆದಿದ್ದಾರೆ.
ಸರ್, ಈಗ ಯುಧಾಜಿತ್ತು, ಈಗ ಇವ್ರದ್ದು ಕೈಕೇಯಿದು ಮದ್ವೆ ಅರೇಂಜ್ ಮ್ಯಾರೇಜ್ ಅಲ್ವಾ ಇದು?
ಹೌದೌದು, ಅರೇಂಜ್ ಮ್ಯಾರೇಜ್ ಈ ಮುದುಕ ಏನು ಮಾಡ್ತಾನೆ ಗೊತ್ತುಂಟಾ? ಎರಡು ಹುಡುಗ ಹೆಂಗಸರಲ್ಲಿ ಕೂಡ ಮಕ್ಕಳಾಗುವುದಿಲ್ಲಲ್ಲ, ಇನ್ನು ಮಕ್ಕಳಾಗುವ ಚಾನ್ಸ್ ಇಲ್ಲ ಅಂತೇಳಿ ಒಂದು ಬಾಣ ಬಿಟ್ಟಿರ್ತಾನೆ. ಇವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ಪಟ್ಟ ಅಂತೇಳಿ ಅಶ್ವಪತಿ ಭೂಪನ ಹತ್ರ ಹೇಳ್ತಾನೆ ಕೇಕಯನಲ್ಲಿ. ಅದನ್ನು ಅವ ಸೀರಿಯಸ್ ಆಗಿ ತಗೊಳ್ಳಲ್ಲ, ಬಟ್ ಮಂತರೆಗೆ ಅದು ನೆನಪಿರ್ತದೆ, ಕೈಕೇಯಿಗೆ ಗೊತ್ತಿಲ್ಲ. ಅದು ಸುಮಂತ್ರನಿಗೆ ಗೊತ್ತುಂಟು, ವಸಿಷ್ಠರಿಗೆ ಗೊತ್ತಿರ್ತದೆ, ಸುಮಂತ್ರನ ಮೂಲಕ ರಾಮನಿಗೆ ಗೊತ್ತುಂಟು. ನಾನು ಹೇಳುವುದಲ್ಲ, ಇಷ್ಟು ಪರಮ ಪುರುಷೋತ್ತಮ ಇದು ಪೀಠ ಭರತನಂತ ಗೊತ್ತಿದ್ರು ತಲೆ ಕೊಡ್ಲಿಕ್ಕೆ ಹೋಗಿದ್ದಾನಲ್ಲ. ಭರತ ಅವನನ್ನು ಹಿಂದೆ ಕರ್ಕೊಂಡು ಬರಲಿಕ್ಕೆ ಕುಟುಂಬ ಸಮೇತ ಹೋಗಿ ಅವನ ಪಾದುಕೆಯನ್ನು ತರುವಾಗ ಅದು ಪಾದುಕೆಯನ್ನು ಕೊಡೋ ಮೊದಲು ರಾಮ ಹೇಳ್ತಾನೆ, ಒಂದು ವೇಳೆ ನಿನ್ನ ತಾಯಿ ಎರಡು ವರಗಳನ್ನು ಕೇಳದಿದ್ದರೂ ಕೂಡ ರಾಜ್ಯ ನಿನ್ನದೇ, ನಮ್ಮ ತಂದೆಯವರು ನಿನ್ನ ತಾಯಿಯನ್ನು ಮದುವೆ ಆಗುವಾಗ ಮಾತು ಕೊಟ್ಟಿದ್ರು ಅಂತ ಹೇಳ್ತಾನೆ. ಹಾಗಾದ್ರೆ ಗೊತ್ತಿದ್ದೇ ತಲೆಗೊಡ್ಲಿಕ್ಕೆ ಹೋದದಲ್ಲ. ಮತ್ತೆ ಅಲ್ಲಿ ಇನ್ನೂ ಒಂದು ಸೂಕ್ಷ್ಮ ಉಂಟು. ಈಗ ರಾಮನಿಗೆ ವನವಾಸ 14 ವರ್ಷ ಅವಧಿ ಬಾಧಕ, ಆದರೆ ಭರತನ ಪಟ್ಟ ಅವಧಿ ಬಾಧಕ ಅಲ್ಲ, ಭರತನ ಪಟ್ಟ ಪರ್ಮನೆಂಟ್. ಅಲ್ಲಿ ನಮ್ಮ ಯಕ್ಷಗಾನ ಸಾಹಿತ್ಯದಲ್ಲಿ ಪದ್ಯಗಳು ಕೂಡ ಬರ್ತವೆ. ಎಷ್ಟು ಸಮಯ ಲೇಸನಾಡಿದಿರವ್ವ ಈ ಸ್ವಲ್ಪ ಕೆಲಸಕ್ಕೆ ಈ ಸುಚಿಂತೆಗಳೇತಕ್ಕೆ, ರಾಮ ಕೇಳುದು ಕೈಕೇಯಲ್ಲಿ, ಏಸು ದಿವಸಾರಣ್ಯ ವಾಸದೊಳಿರಬೇಕು ಆ ಸುದ್ದಿ ಎನಗಿಯೇ ಹೇ ಶಶಿವದನೆ ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ಈರೇಳು ವರ್ಷ ವನದೊಳಗಿರ್ದು ಬಾರಯ್ಯರ ಅಯೋಧ್ಯೆಗೆ ಮತ್ತೆ ಶ್ರೀರಾಮ, ಬೇರೇನು ಯೋಚನೆ ಮನದಲ್ಲಿ ಮಾಡಬೇಡ, ಚಾರು ತಂದೆಯ ಮನವು ಈ ರೀತಿಯುವುದು. ರಾಜ್ಯಕ್ಕೆ ಬಾ ಅಂತ ಮಾತ್ರ, ನಿನಗೆ ಪಟ್ಟ ಅಂತಿಲ್ಲ, ಭರತನ ಪಟ್ಟಕ್ಕೆ ಅವಧಿ ಬಾಧಕ ಅಲ್ಲ ಇವನ ವನವಾಸ. ಅದು ಭರತನಾಗಿ ಬಿಟ್ಟು ಕೊಟ್ಟದ್ದರಿಂದ ರಾಮನಿಗೆ ಅಧಿಕಾರ ಬರುದು ಅದನ್ನು. ಬಟ್ ಇವರಿಗೆ, ನಮ್ಮ ಶರ್ಮರಿಗೆ ಕೂಡ ಅದನ್ನು ಅನುವಾದ ಮಾಡುವಾಗ ಎಲ್ಲಿ ತನಕ ಅಂತ ಹೇಳಿದ್ರೆ, ವರಗಳನ್ನು ಕೇಳದಿದ್ದರೂ ಕೂಡ ಕೊಡಬೇಕಾಗಿತ್ತು ರಾಮ, ನನ್ನ ರಾಮ ಎಲ್ಲಿ ಬೀಳ್ತಾನಂತೇಳಿ ಶರ್ಮರು ಇದರಲ್ಲಿ ಇದು ಮಾಡುವಾಗ ರಂಗನಾಥ್ ಶರ್ಮರ ಅನುವಾದದಲ್ಲಿ ಅದು ಪ್ರರೋಚನಾರ್ಥವಾಗಿ ಕೊಟ್ಟದ್ದು, ವಿವಾಹ ಕಾಲದಲ್ಲಿ ಪ್ರರೋಚನಾರ್ಥವಾಗಿ ಕೊಟ್ಟದನ್ನು ಪಾಲಿಸಬೇಕಂತಿಲ್ಲ ಅಂತ ಅನುಬಂಧ ಹಾಕಿದ್ದಾರೆ. ವಿವಾಹ ಕಾಲೇ ರತಿ ಸಂಪ್ರಯೋಗೆ ಸರ್ವಧನಾಪಹಾರೆ ಮತ್ತೆ ಪ್ರಾಣೋತ್ಕ್ರಮಣೆ ಸುಳ್ಳನ್ನು ಹೇಳಬಹುದು ಅಂತೇಳಿ, ಬ್ರೂಯಾತ ಸತ್ಯಂ ಅಂತ. ಪಾಪ ಇಲ್ಲ, ಹೇಳಬೇಕಂತಲ್ಲ, ಹೇಳಬಹುದಂತ ಉಳಿಸ್ಲಿಕ್ಕೆ, ಅಥವಾ ಇನ್ನೊಂದು ಗೋಬ್ರಾಹ್ಮಣನ ರಕ್ಷಣೆಗೆ ಸುಳ್ಳನ್ನು ಹೇಳಬಹುದು ಅಂತ ಉಂಟು. ಅದನ್ನು ನೀವು ಬಳಸಿಕೊಳ್ಳಿ ಅಂತಂದ್ರೆ ಯಾರು ನಾಳೆ ಕ್ವಶನ್ ಮಾಡೋದು ಬೇಡ ಅಂತ ನೀವು ರಂಗನಾಥ್ ಶರ್ಮರ ಇದು ರಾಮಾಯಣದ ಇಡೀ ಇದರಲ್ಲಿ ನೋಡಿದರೆ ಅದರ ಅನುಬಂಧದಲ್ಲಿ ಅವರು ಹಾಕಿದ್ದಾರೆ. ಬಟ್ ಈ ಮುದುಕ ಇನ್ನು ಮಕ್ಕಳಾಗುದಿಲ್ಲ ಅಂತ ಹೇಳಿದ್ದು ಅದು ಕೈಕೇಯಿಗೆ ಗೊತ್ತಿದ್ರೆ, ಇವಳು ಮಂತರೆಗೆ ಗೊತ್ತಿದ್ರಿಂದ ಅವಳು ಬಂದು ನೆನಪು ಮಾಡುದು.